ಚಿತ್ರದುರ್ಗದ ರೇಣುಕಾ ಸ್ವಾಮಿ ಹತ್ಯೆ ಖಂಡಿಸಿ ಕೊಳ್ಳೇಗಾಲ ಪಟ್ಟಣದಲ್ಲಿ 19-6-2024ರ ಬುಧವಾರದಂದು ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಸಮಾಜದ ಸಂಘ ಸಂಸ್ಥೆಗಳು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ವೇಳೆ ಮಾತನಾಡಿದ ಅಧ್ಯಕ್ಷರಾದ ಲೋಕೇಶ್ ರವರು, ಜಾಗತಿಕ ಲಿಂಗಾಯತ ಮಹಾಸಭಾ ಆಶ್ರಯದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಲಿಂಗಾಯತ ಸಮಾಜದ ಬಂಧುಗಳು ಇವರುಗಳ ವತಿಯಿಂದ ಚಿತ್ರದುರ್ಗದ ಶ್ರೀ ರೇಣುಕಾಸ್ವಾಮಿಯವರ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆ ರ್ಯಾಲಿ ಮೂಲಕ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾದ ನಿರ್ದೇಶಕರಾದ ಮಹೇಶ್ ರವರು ಮಾತನಾಡಿ, ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆಯಲ್ಲಿ ಆರೋಪಿಗಳಾದ A1 Pavithra Gowda, A2 ನಟ ದರ್ಶನ್ ಹಾಗೂ ಅವರ ಸಹಚರರಿಗೆ ಕಠಿಣ ಶಿಕ್ಷೆಯಾಗಬೇಕು. ಆರೋಪಿಗಳು ಎಷ್ಟೇ ಪ್ರಭಾವಿಗಳಾಗಿದ್ದರೂ ಕಾನೂನಿನಲ್ಲಿ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ತಿಳಿಸಿದರು.
ತಾಲೂಕು ಕಚೇರಿಗೆ ಹೋಗಿ ಅಲ್ಲಿಂದ ತಹಸೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಸೋದು ನಮ್ಮ ಉದ್ದೇಶ. ಅದರಲ್ಲಿ ಈಗಾಗಲೇ ರೇಣುಕಾ ಸ್ವಾಮಿಯವರು ನಮ್ಮ ಸಮಾಜದ ಒಬ್ಬ ವ್ಯಕ್ತಿ, ಅವರನ್ನು ಅವರದೇ ಅಭಿಮಾನಿ, ಅವರದೇ ದರ್ಶನ್ ಅಭಿಮಾನಿ ಆದರೂ ಕೂಡ ಅವರ ಹತ್ಯೆಯನ್ನು ಖಂಡಿಸಿ ಅವರನ್ನು ಬರ್ಬರವಾಗಿ ಹತ್ಯೆ ಮಾಡಿರೋದನ್ನು ಸಮಾಜ ಖಂಡಿಸುತ್ತಾ, ಈ ಹತ್ಯೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಆರೋಪಿಗಳಿಗೆ ಕಠಿಣ ಶಿಕ್ಷೆಯನ್ನು ಸರ್ಕಾರ ವಿಧಿಸಬೇಕು. ಜೊತೆಗೆ ಸರ್ಕಾರದ ವತಿಯಿಂದ ಆ ಕುಟುಂಬ ಏನಿದೆ, ಹತ್ಯೆಯಾದ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಒಂದಷ್ಟು ಆರ್ಥಿಕ ನೆರವನ್ನು ನೀಡಬೇಕು, ಧೈರ್ಯವನ್ನು ತುಂಬಬೇಕು ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ನಾವು ನಮ್ಮ ತಾಲೂಕಿನ ವತಿಯಿಂದ ನಾವು ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ತಾವು ಎಲ್ಲರೂ ಸಹಕಾರ ಮಾಡಿ ಸಮಾಜದ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ಈ ಮೂಲಕ ನಿಮ್ಮ ಮೂಲಕ ನಾವು ಕೇಳ್ತೀವಿ.
ಸುಮಾರು ಎಷ್ಟು ಜನ ಸೇರಿಸ್ತೀರ?
ಒಂದು 500 ಜನ.
ಸರ್, ಇದು ತಾಲೂಕು ಮಟ್ಟದ ಅಥವಾ ಜಿಲ್ಲಾ ಮಟ್ಟದವ್ರನ್ನೆಲ್ಲ ಸೇರಿಸ್ತೀರಾ ಅಥವಾ ತಾಲೂಕು ಮಟ್ಟದ ಸರ್?
ಕೊಳ್ಳೇಗಾಲ ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ ನಾವು ನಾಳೆ
ಸರ್, ಎಲ್ಲ ಕೋಮಿನ ಜನಾಂಗದವರು ಆಹ್ವಾನಿಸಿದ್ರ?
ಸರ್,
ನಿಮ್ಮ ಸಮುದಾಯದ ಮುಖಂಡರು ಎಲ್ಲ ಕೋಮಿನ ಜನಾಂಗದವರು ಆಹ್ವಾನಿಸಿದ್ರು.
ಇದು ಸಮುದಾಯದ ವತಿಯಿಂದ ಕರೆದಿರೋಂಥ ಒಂದು ಪ್ರತಿಭಟನೆ. ಅದರಲ್ಲಿ ಮಾನವೀಯ ದೃಷ್ಟಿಯಿಂದ ಭಾಗವಹಿಸೋದ್ರಿಂದ ತಪ್ಪೇನಿಲ್ಲ. ಯಾರ್ಯಾದ್ರೂ ಸಮಾಜ ಅಂತ ಏನಿರಲ್ಲ, ಇಲ್ಲಿ ಒಂದು ನಾವು ಮುಂದೆ ಹೆಜ್ಜೆ ಇದ್ದೀವಿ, ನಮ್ಮ ಜೊತೆ ಯಾರು ಕೈ ಜೋಡಿಸಿದ್ರು ಅದರಲ್ಲೇನು ತಪ್ಪೇನಿಲ್ಲ.
ಇದೊಂದು ಕ್ರೂರ ಕೃತ್ಯವಾದ್ರಿಂದ.
ಭಾಗವಹಿಸಬೇಕು ಅಂತ ಕೂಡ ನಾವು ಈ ಮೂಲಕ ಕೇಳ್ತೇವೆ.
ಕೊಳ್ಳೇಗಾಲ ಘಟಕ. ಸೊ ಉದ್ದೇಶ ಏನಪ್ಪ ಅಂದರೆ, ನಾವು ಬುಧವಾರ ಅಂದರೆ 19 ತಾರೀಕು ಗಣಪತಿ ಕೊಳ್ಳೇಗಾಲ ಗಣಪತಿ ಟೆಂಪಲ್ ಇದ್ದು ತಾಲೂಕು ಆಫೀಸ್ ತನಕ ಒಂದು ಮೆರವಣಿಗೆ ಅಂದರೆ ರ್ಯಾಲಿ ಮಾಡ್ತಾಯಿದ್ದೀವಿ, ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಸೊ ಉದ್ದೇಶ ಏನಪ್ಪ ಅಂದರೆ, ಚಿತ್ರದುರ್ಗದ ರೇಣುಕಾ ಸ್ವಾಮಿಯವರನ್ನ ಹತ್ಯೆಯನ್ನು ಖಂಡಿಸಿ. ಸೊ ಈ ಹತ್ಯೆಯಲ್ಲಿ A1 ಆಗಿ ಪವಿತ್ರ ಗೌಡವರು, A2 ಆಗಿ ದರ್ಶನ್ ಅವರು, ಸೊ ಅವ್ರ ಫಾಲೋವರ್ಸ್ಗಳೆಲ್ಲ A3 4 ಆಗೋರೆ. ಸೊ ತಪ್ಪು ತಪ್ಪೆ. ಒಬ್ಬ ಸಮಾಜಕ್ಕೆ ರೋಲ್ ಮಾಡಲು ಒಬ್ಬ ಫೇಸ್ ವ್ಯಕ್ತಿ, ಸೊ ಮಾರ್ಗದರ್ಶಿ ಆಗಬೇಕಾದವರು ಜನಕ್ಕೆ ಅವರೇ ತಪ್ಪು ಮಾಡಿರ್ಬೇಕಾದ್ರೆ ಈ ತಪ್ಪನ್ನ ಶಿಕ್ಷೆ ಆಗ್ತಾರೆ ಸರ್ಕಾರ. ದಯವಿಟ್ಟು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು, ಸೊ ಆ ಒಂದು ನೊಂದ ಫ್ಯಾಮಿಲಿಗೆ ಏನಾಗೈತೆ ಒಂದು ನೋವು, ಆ ನೋವನ್ನ ಒಂದು ಮುಚ್ಚಾಕೋದಕ್ಕೋಸ್ಕರ ಒಂದು ಆರ್ಥಿಕ ಸಹಾಯವನ್ನು ನೀಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವೊಂದು ಮೆರವಣಿಗೆ ರ್ಯಾಲಿ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಸಮಾಜದ ಎಲ್ಲ ಮುಖಂಡರುಗಳು, ಎಲ್ಲ ಯುವಕರುಗಳು ಬಂದು ಈ ಸ್ಟ್ರೈಕನ್ನು ಯಶಸ್ವಿಗೊಳಿಸಬೇಕು ಅಂತ ಮಾಧ್ಯಮ ಮುಖಾಂತರ ಈ ಮೂಲಕ ಕೇಳ್ಕೊತೀನಿ.
ಯಾವ ಥರ ಶಿಕ್ಷೆ ಸರ್?
ಸೊ ಶಿಕ್ಷೆ ಅಂತಂದ್ರೆ ಕಾನೂನು ಪ್ರಕಾರ ಏನು ಕೊಡಬೇಕು ಶಿಕ್ಷೆ ಅವ್ರಿಗೆ? ಸೊ ತಪ್ಪು ತಪ್ಪೇ ಮಾಡಿರೋದು. ಸೊ ಕಾನೂನು ಪ್ರಕಾರ ಏನು ಶಿಕ್ಷೆ ಕೊಡಬೇಕು ಅದನ್ನ ಕೊಡಲೇಬೇಕು ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ.